ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿ? ನಾವು ಆರಾಮಿದ್ದೀವಿ ನೋಡ್ರಿ. ಈಗ ಹೊಲಕ್ಕೆ ಬಂದೀನಿ ರೀ ನಾ. ಅಲ್ಲಿ ನೋಡ್ರಿ ಸೀತ್ನಿ ಜೋಳ ಅದ ರೀ ಅದು. ಬರೀ ಸೀತ್ನಿಗೆ ಅಂತೇಳಿ ಹಾಕಿ ಜೋಳ ಅದ ರೀ. ಈಗ ಅಂದ್ರೆ ವರ್ಷಕ್ಕೆ ಒಂದು ಸರ್ತಿ ಬರೋದ ಜೋಳ ಸೀತ್ನಿ ಜೋಳ. ಅದಕ್ಕೀಗ ಸೀತ್ನಿ ಒಲಿ ಹೂಡಿ ಸೀತ್ನಿ ಯಾವ ರೀತಿ ಸುಟ್ಟು ಸೀತ್ನಿ ಯಾವ ರೀತಿ ಬಡಿತಾರ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ ಮಕ್ಕಳಿಗೋಸ್ಕರ ಮತ್ತು ನಮಗೋಸ್ಕರ ಎಲ್ಲರಿಗೋಸ್ಕರ ಅಂತ ಹೇಳಿ ನಾನು ಸೀತ್ನಿ ಒಲೆಗೆ ಬಂದೀನಿ ರೀ. ಈಗ ಸೀತ್ನಿದ ತೆನಿ ರೀ, ಯಾವ ಸೀತ್ನಿಗೆ ಕರೆಕ್ಟಾಗಿ ಬಂದವ ಅವು ತೆನಿಗಳ ನೋಡಿ ಆರಿಸ್ಕೊಂಡು ಆರಿಸ್ಕೊಂಡು ತೆನಿ ತೊಗೋಬೇಕ್ರಿ. ಈಗ ಮೊದ್ಲೀಗ ಸೀತ್ನಿ ತೆನಿನ ಕಟ್ ಮಾಡ್ಕೊಂಡು ತಗೋತೀನಿ ರೀ. ನಮ್ಮ ಸಮೃದ್ಧಿ ನೋಡ್ರಿ. ಹಾಯ್ ಮೇಡಮು ಸಮೃದ್ಧಿ ಕಿಲಿಗ ಹಾಯ್ ಈ ಕಡೆ ಕಿಲ್ ನೋಡಿ ಕಿಲ್ಗ ಫೋನಿಗೆ ಫೋನ್ ನೋಡಿ ಫೋನ್ ಹಾಯ್ ಮಾಡಿಗ ಸಮಯ ಮಾಡತ್ತಾನ.
ಹಾಯ್. ನಾನು ತಾತ ಫನ್
ಆಕೆ ಅವ್ರ ಅಣ್ಣಗೆ ನೋಡ್ಕತ್ತಾಳ್ರಿ. ಈಗ ಸೀತ್ನಿ ತೆನಿನ ಕಟ್ ಮಾಡ್ಕೊಂಡು ತೊಗೋತೀನಿ ರೀ ನಾನು. ಎಷ್ಟು ಬೇಕಷ್ಟು ತೆನಿನ ಕಟ್ ಮಾಡಿ ತೊಗೋತೀನಿ ರೀ.
ಮಮ್ಮಿ ನಾನು ಮನೆ ಕಾಣಲಾಗಿದೆ.
ಈಗ ನೋಡ್ರಿ ಸೀತ್ನಿ ತೆನಿ ತೊಗೊಂಬಂದೀನಿ ರೀ ಹೊಲ್ದಾಗಿಂದ ತಂದಲ್ಲಿ ಇಟ್ಟೀನಿ ರೀ. ಈಗ ಒಲ್ಗುಣಿ ರೆಡಿ ಮಾಡಕತ್ತೀನಿ ರೀ. ಒಲ್ಗುಣಿ ಅಂತಾರೆ ರೀ ಅದಕ್ಕೆ ಸೀತ್ನಿ ಸುಡೋದಕ್ಕೆ. ಏ ಕಡೆ ಬಾಪ, ಸೀತ್ನಿ ಸುಡೋದ ಒಲ್ಗುಣಿ ರೆಡಿ ಮಾಡೀನಿ ರೀ. ಹೆಂಗೆ ಮಾಡೀನಿ ಅಂತ ನೋಡ್ರಿ. ಈಗ ನೋಡ್ರಿ ಇದು ಈ ರೀತಿ ರೆಡಿ ಮಾಡ್ಕೊಂಡಿನಲ್ರಿ. ಇದ್ರ ಇನ್ನೊಂದು ಸ್ವಲ್ಪ ಮಣ್ಣೆಲ್ಲ ತೆಗಿಯಮ್ರಿ.
ನಾ ತೆಗಿತೀನಿ ತಾಲ್ ಗುಲ್ಲ ತೆಗೆದೆ.
ಐ ಇಳಿ ಸರಿ
ಗುಲ್ಲ ತಗೊಂಡು ತೆಗಿತೀನಿ ತಾಲ.
ಸುಮ್ ಕೊಡ್ತೀನಿ ಈಗ.
ಸಪ್ಪ.
ಹಾಂ
ಸಲ್ಲೇ.
ಈಗ ಇಲ್ಲಿ ಒಂದು ಸ್ವಲ್ಪ ಕಟ್ಟಿಗೆಗಳು ಹಾಕಂಬ್ರಿ ಇದ್ರಾಗ.
ಸಲ್ಲ ಮಗ. ಇಲ್ಲಿ ನಾನು
ಅಲ್ಲಿ ಕೂಳ ಹಾಕೊಂಬ ಹೋಗ್ನಿ, ಕೂಳ ಹಾಕೊಂಬ ಒಂದು ಬುಟ್ಟಿ ತಗೋ, ಬುಟ್ಟೆ ಕೂಳ ಹಾಕೊಂಬ.
ಅಲ್ಲೋ ಹಂಗೆ ಒಣಗಿದು.
ಹ್ಞೂ
ಈ ಬಕೆಟ್ ತಗೋ, ಬಕೆಟ್ ತಗೊಂಡ್ ಹಾಕೋ, ಸಣ್ಣ ಬಕೆಟ್ ತಗೊಂಡ್.
ಓ
ಮಮ್ಮಿ ಒಣಗಿತು.
ಓ ಒಣಗಿದ್ ಒಣಗಿದ್ ಈ ಕಡೆ ಇಲ್ಲಿ ಹೊಲ್ದಾಗ ಬಿದ್ದಾವ ಒಣಗಿವು. ಅವು ಇದು ಗಿಡದ ಕಡಿ, ಬದ್ನಿಕಾಯಿ ಗಿಡದ ಕಡಿ.
ಇಲ್ಲಿ ಈ ಹೊಲದಾಗ.
ಹ್ಞೂ
ಆಯ್ತು, ಬದ್ನಿಕಾಯಿ ಇಲ್ಲ ಸಬ್ಸಿಗಾರ ಕೊಡ್ರಿ.
ಹ್ಞೂ
ಉದ್ದರ್ಸತಾವ.
ಬಿರ್ಸತ್ತ ಇದ್ರ.
ಇವು ತಂದಿಲ್ಲ ಅಂದ್ರೆ ನಮ್ಗೆ ನಡೀತೀವಿ.
ಈಗ ಉರಿ ಹಚ್ಚಿನ್ರಿ, ಒಂದಿಷ್ಟ ಕೂಳ ಹಾಕೊಂಬರ್ತೀನಿ ರೀ. ಕಾಡು ಕೂಳ ಅಂತಾರ್ರಿ, ಕಾಡು ಕೂಳ ಹಾಕೊಂಬಂದು ಹಾಕ್ಬೇಕ್ರಿ ಇದ್ರಾಗ. ಈಗ ನೋಡ್ರಿ ಒಲಿ ಉರಿ ಅಂತೂ ಮಸ್ತ್ನೇ ಹತ್ತದ್ರಿ.
ಬಕೆಟ್ ಎರಡು.
ಈಗ ಕುಳುಗಳ್ರಿ ಇವು, ಅಂದ್ರ ಸಗಣಿ ಇರ್ತಲ್ರಿ, ಆ ಸಗಣಿ ನೋಡ್ರಿ ಇದು. ಈಗ ಇದ ಸುಟ್ಟ ಫುಲ್ ಆರ್ಬೇಕ್ರಿ ಇದು. ಈಗ ಉರಿ ಹತ್ತದ್ರಿ ಇದು, ಉರಿ ಹತ್ತಿ ಇದೆಲ್ಲ ತಣ್ಣಗಾಗ್ಬೇಕ್ರಿ, ಅವಾಗ ಸೀದ್ನಿ ಸುಡಕ್ ಬರ್ತದ್ರಿ.
ಮಮ್ಮಿ ಹಂಗೆ ಒಂದು ಹಂಗೆ ಒಂದು ಹಂಗೆ ಒಂದು.
ಸರಿ ಅವು ಹತ್ತಲಿ ಸರಿ.
ಮಮ್ಮಿ ಮಸಾಲ ರೈಸ್.
ಮಸಾಲ ರೈಸ್ ಮಾಡಮಿನ ಮಾಡಮ್ತು.
ಹ್ಮ್. ಹಾ.
ಈಗ ನೋಡ್ರಿ ಇದ ಉರಿಲಿಕತ್ತದ. ಮ್ಯಾಲ ಒಂದು ದಮ್ಮನ್ ಕಟ್ಟಿಗಿನೂ ಹಾಕಿನ್ರಿ ಅದ್ರ ಮ್ಯಾಗ, ಜಲ್ದಿ ಹತ್ಲಿ ಅಂತ. ಈಗ ನೋಡ್ರಿ ಒಲಿ ಉರಿ ಹತ್ತಿ ಒಂದ್ ಸ್ವಲ್ಪ ತಣ್ಣಗ್ನು ಆಲಕ್ ಬಂದದ್ರಿ. ಈಗ ಕುಳ್ಳುಗಳೆಲ್ಲ ಸುಟ್ಟಾವ. ಇದ ಈ ರೀತಿ ಕಡ್ಡಿ ಇಡ್ಬೇಕು ಇವ, ಈ ರೀತಿ ಇಟ್ಬಿಡ್ಬೇಕ್ರಿ. ಈಗ ಸಿದ್ನಿ ತೆನ್ನಿರಿವ ನಾ ಯಾವ ರೀತಿ ಇಡ್ಲತ್ನಲ್ರಿ ಈ ರೀತಿ ಇಟ್ಟು ಬಿಡ್ಬೇಕ್ರಿ ಒಲೆಗ ಎಲ್ಲ ಕಡೆಗೆ. ಫುಲ್ ಹೊಗೆ ಆಗ್ಬಿಟ್ಟದ ನೋಡ್ರಿ ಇದು. ಕಣ್ಣ ಕಾಣೋಲ್ದು. ಸಮು ಹೋಗು, ಒಂದೇನ್ರ ತಂಬ ಹೋಗು,
ಏನು?
ಒಂದೇನ್ರ ತಂಬ ಸಿದ್ನಿ ಸುಟ್ಟಿ ತೆಗಿಯಮ್ಮ,
ಆ.
ಮರ ಮರ.
ಮರ ತಂಬ ಹೋಗು.
ತುಂಬ.
ಸಮೃದ್ಧಿ ತಮ್ಮಮ್ಮ.
ಸಮೃದ್ಧಿ ಬಾರೆ.
ಈಗ ಇದು ನೋಡ್ರಿ, ಇದು ಸುಟ್ಟದ್ರಿ, ಇದು ತೆಗಿಯಮ್ಮ. ಅದು ಸುಟ್ಟ ಮೇಲೆ ಮತ್ತೊಂದು ಇಟ್ಟು ಬಿಡದ್ರಿ ಅದೇ ಜಾಗಕ್ಕೆ.
ಮಮ್ಮಿ.
ಈಗ ಹೋಗು ಮರ ತಂಬ ಹೋಗ್ ಮರ.
ಇಲ್ಲೇ ಮರ ಮರ ಬಂದು ಉಣಕತ್ತೆ ಅನ್ನೋದು ಹೋಗ್ಯಾಳ.
ಅಂದ್ರಪ್ಪ
ಬಾಳ್ಕಾಯಿ ಅದು ಬೇಡ ಸರ, ಅದು ಒಕ್ಕಾಟಿ ಗೊತ್ತಂತಾರ. ಏ ಬಾಳಿಕೆ ಅಂತ ಕೊಡ್ಬಾರ ತಂಗಿ ಒಂದು.
ಸಮ ಒಂದು ಬಳಕೆ ಕೊಡು ಹೋಗ್ತಂಗಿ.
ಆ ಬಾಳಿಕೆ ಬೇಕಂತ ಹೋಗಿ.
ಈಗ ನೋಡ್ರಿ ಇವ ಈ ರೀತಿ ಇಟ್ಬಿಡ್ತೀನಿ ರೀ.
ಬಾಳಿಕೆ ಅಲ್ಲೇ ಒಂದು ಬಾಳಿಕೆ ಅಂತ ಕೊಡು ಅವ್ರು ಕೂಡ. ಏನ್ರ ಮ್ಯಾಲ ಇದ್ರ ಎಣ್ಣೆ ಎಣ್ಣೆ ಮೇಲೆ ಸುಮ್ಮ ಸಾಧಾರಣ ಡಬ್ಬಿ ಮೇಲೆ ಇಟ್ಟಂತ ಬೇರೆ
ಇವ್ ನೋಡ್ರಿ ಇವ್ ಸುಟ್ಟಿವೇನವಲ್ರಿ. ಈಗ ಇವ ಗಂಡಸ್ ಮಕ್ಳು ಇದ್ರ ಚೀಲ ತಟ್ಟಿನೊಳಗ ಬಡಿತಾರ್ರಿ ಇವಕ್ಕ.
ಸರಿ ಸರಿ ಇಲ್ಲೇ ಡಬ್ಬಿ ಮೇಲೆ ತಾಗೆ
ನಾ ನೋಡ್ರಿ ಇಲ್ಲಿ ಕೈಲಿಂತನ ಒರೆಸ್ಲಿಕತ್ತೀನ್ರಿ ಇವ.
ಸುರಿಬೇಡ, ಏ ಸಮ್ಯ ಸುರಿಬೇಡ.
ಇಲ್ಲಿ ನೋಡ್ರಿ ಒರೆಸಿದ್ರ ಸಾಕು, ಸಿದ್ನಿ ತಿನಿ ಅಂತಂದ್ರ ಈ ರೀತಿ ಕೈಲಿಂತ ಒರೆಸ್ತ್ರನ ಉದುರ್ ಬಿಡ್ತಾವ್ರಿ.
ಬೇಡ, ಅದೇ ಕೊಡು.
ಬ್ಯಾರೆ ಜೋಳ ಆದ್ರೂ ಉದ್ರಂಗಿಲ್ರಿ ಇಷ್ಟೊಂದು ಸುಲಭವಾಗಿ.
ಅದಕ್ಕೆ ಅದೇ
ಅದ್ರ ಸಿದ್ನಿ ತಿನಿ ಜೋಳ ಅಂತೇಳಿ ಬ್ಯಾರೆ ಬರ್ತಾವ್ರಿ ಅವಾದ್ರೆ ಈ ರೀತಿ ಚಂದ ಉದುರ್ತಾವ ನೋಡ್ರಿ.
ಅದು ಹಿಡ್ಕೊಂತ ಬರ್ತಾ ಹಿಡ್ಕೊಂತ ಬರ್ತಾ
ವಾ
ಕೂಡು ಅದು ಅಂದಿದ್ದಿ
ಸುಟ್ಟಿದ್ದು ಸುಟ್ಟಿದ್ದು ಒಂದ್ ಸ್ವಲ್ಪ ಸ್ವಲ್ಪ ಈ ರೀತಿ ತಿರುಗಿಸಿ ತಿರುಗಿಸಿಟ್ಟು ಅಂದ್ರೆ ಸುಡ್ತಾವ್ರಿ.
ತಿಂದಿದ್ದಿಲ್ಲ
ಒಂದ್ ಹೊತ್ತೆ ಬಿಟ್ಟತ್ ನೋಡ್ರಿ.
ಕೊಡು.
ಒಂದ್ ತುತ್ತ ಮೂರು ಕೊಡ ಕೈಯಾಗ ಅಂತ.
ಒಂದೇ ಐತಿ ಈಗ ಬಾಳಿಕಾಯಿ.
ಒಂದೇ ಅವನೇ ತಗೊಂಡ ಈಗ ಆಗಳ ತಿಂದ ಕೊಡ್ಬೇಕು ಕೋರಿಗೆ.
ಅದು ಒಕಟೆನ ಅದು ಅರ್ಧ ಕಡ್ಕೊಂಡೆ ಬಿತ್ತಾವ, ನೀ ಓಡ್ಕೋತ ಬರ್ಲಾಕ್ ಹೋಗಿ
ಆ
ಅಲ್ಲಿ ಕಡ್ಕೊಂಡೆ ಬಿದ್ದದ ಅರ್ಧ.
ಯಾವಾಗ?
ಅವಾಗ ಹೋಗಾಗ
ಇಲ್ಲ ಈಗ.
ಆಕಳಿಗೆ ಬಾಟಿ ತರ್ಲಕ್ ಹೋಗಿದ್ದೇವಲ್ಲ.
ಈಗ ಪೂರ ತಗೊಂಡ ನೋಡಿ.
ತಂಗಿಗೆ ಇನ್ನೊಂದ್ ಜರ ಕುಡಿಯಪ್ಪ, ಸೀತ್ನಿ ತಿನ್ನಕತ್ತೀನಿ
ಇನ್ನೊಂದ್ಸಲ ಕುಡು ಅಲ್ಲೇ ತಂಗಿ.
ಸಮ.
ಇಲ್ಲ ಕುಡಿಯಪ್ಪ ಬೇಡದು.
ಸೀತ್ನಿ ತಿನ್ನಿ ಅಂತಂದ್ರೆ ಯಾರ್ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಿಮ್ಮ ಕಡೆಗೆ ಈ ರೀತಿ ಸೀತ್ನಿ ತಿನ್ನಿ ಸುಡ್ತಾರೇನಿಲ್ಲ ಅಂತ ಹೇಳಿ. ಕುಡಿಯೋದಾಗಂತೂ ಭಾಳ ಹೊಗಿನೇ ಅನ್ಸಕತ್ತದೆ ನೋಡ್ರಿ, ಹೊಗಿ ಹೊಂಟದ ಬಕ್ಕುಳ.
ಕುಡ ಬಂದು ಕುಡ ಆ ಥರ ಸರ್ ಕುಡು. ಏ ಸುಮ್ಮನೆ ಕುಡ
ಕೊಡಪ್ಪ ಕೊಡು, ಇನ್ನೊಂದು ಸ್ವಲ್ಪ
ಬೇಡದ ಅಂತ ಹಾಕೋತಾನ.
ಅದಿಟ್ಟು ಕೊಡು. ನಿಂಗೆ ಈಗ ಸೀತ್ನಿ ಕೇರ್ ಕೊಡ್ತೀನಿ ಈಗ. ಉಪ್ಪು ತಮ್ಮ ಸಮ ಹಂಗೆ ಹಚ್ಕೊಂಡು ತಿನ್ನಕತ್ತಿ.
ಮಮ್ಮಿ ಮಾತು ಕೊತ್ತಲು ಬರುತ್ತಲ್ಲ.
ಕೊಡು ಆ ಸಮ, ಅದಿಟ್ಟು ಕೊಡಪ್ಪ, ಕೊಡಪ್ಪ ಕೊಡು. ನೀ ದೊಡ್ಡವಿದ್ದಿಲ್ಲಪ್ಪ, ನೀ ಶಾಣೆ ಇದ್ದಿಲ್ಲ ಬಂಗಾರ. ಕೊಡ್ತಾನು ಕೊಡ್ತಾನು ಅನ್ನ
ತಿಂತ.
ಹೊತ್ತೆ ಬಿಟ್ಟತ್ ನೋಡ್ರಿ ಇದು. ಸುರಿ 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 ಊದ್ಬೇಕು ನಾವು. ಇನ್ನೊಂದು ಗಂಗಾ ತಂಬ ಇವು ಕೇರ್ ಕೊಡ್ತೀನಿ, ಇಸು ಇಸ್ ಮಾತು ಮಾಡ್ತೀನಿ. ಹೋಗಿ ಗಂಗಾ ತಂಬ ಒಂದ್ ಮನೆ ಸಮ. ನೋಡ್ರಿ ಸೀತ್ನಿ ತೆನಿ ಬೆಳೆದ ಯಾವ ರೀತಿ ಅದ ಅಂತ ಹೇಳಿ. ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ನೇ ರೆಡಿ ಆಗ್ಯಾವ್ರಿ. ಒಂದೊಂದು ಹೊತ್ತೆ ಬಿಟ್ಟವ್ರಿ.
ಚಲೋ ಗಿಡ ತೆಗಿ. ಜರ್ಜರ ಗಿಡ ತೆಗಿ.
ನೋಡಿ ಹೊತ್ತೆ ಅವ್ವ.
ಇದು ಬರ್ತದ.
ಉಪ್ಪ ಗಂಗಾ ತಂಬ
ಉಪ್ಪು ಗಂಗಾ ಇಲ್ವಾ?
ನೋಡ್ರಿ, ಕಾಳು ನೋಡ್ರಿ ಎಷ್ಟು ಚಂದ ಹುಚ್ಚುಗತ್ತವ್ರಿ ಇವು.
ಇಲ್ಲೇ ಗಾಡಿ ತೆಗಿತೀನಿ.
ಇದ್ರಾಗ ನಮ್ಮ ಅಲ್ಮರ್ಲಿ ಅಲ್ಮರ್ಲಿ ಇದೆ ಇದೆ. ಅದು ಹೋರು ಮ್ಯಾಗಿನ ತೆನಿ ಇಂಥವ್ ನಾ ತೆಗಿತೀನಿ, ಅವೆಲ್ಲ ತೆಗಿತೀನಿ ಬಾ, ಅವು ತೆಗಿತೀನಿ ಬಾಯ್ ಹೋರು. ಈಗ
ಕೈ ಸುಡ್ಲಿಕತ್ತಾವ್ರಿ, ಸ್ವಲ್ಪ ಹುಷಾರಾಗಿ ತಿಕ್ಬೇಕ್ರಿ.
ಈಗ ಬಂತು
ಇವು ಸಿದ್ನಿ ತೆನಿಗಿ ಬಡ್ಯಾದ ಏನು ಬೇಕಲ್ಲ ನೋಡ್ರಿ, ಬರೀ ಎರಡು ಕೈ ಇದ್ರ ಸಾಕ್ರಿ, ಹಿಂಗ್ ಬಡ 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 ಅಂತ ಒರೆಸಿದ್ರ ಸಾಕು, ಎಲ್ಲ ಕಾಳುಗಳು ಉದುರಿ ಬಿಡ್ತಾವ್ರಿ.
ಹಿಂಗೆ
ತೆನಿ ಒಳಗ ಮತ್ತ್ ಒಂದೇ ಒಂದ್ ಕಾಳುನು ಉಳಿಯಂಗಿಲ್ರಿ.
ಸಾವಕಾಶ ಹೋಗು, ಸಾವಕಾಶ ಉಪ್ಪು ಜಾಸ್ತಿ ತಾತ ಕೈ ಅಂದ್ರೆ ಉದಾಹರಣೆ ಕೊಡ್ತಾರ.
ತಂದ್ರಿ.
ಮಮ್ಮಿ ಅದು ಸಿಟ್ಟಿನಿ ಸುತ್ತಿಲ್ಲ ಸಿಟ್ಟಿನಿ.
ಉಪ್ಪು ತಂದೀವ, ಸಾಕ್ ಸಾಕ್ ಹಾಕ್ಬೇಡ ಟೊಕಂಗಳದಾಗ. ಉಪ್ಪು ಏಟ್ ಹಾಕ್ತಿ ಸಾಕ್ ಒಯ್ ಡಬ್ಬಿ ಸಾಕ್. ಸಾಕ್ ಹಾಕ್ಬೇಡ ಹಾಕ್ಬೇಡ, ಉಪ್ಪು ಹಾಕ್ಬೇಡ.
ಏ ತಗೊಂಬರ ತಮ್ಮ, ಆ ಡಬ್ಬಿ ತಗೊಂಬರ ತಮ್ಮ, ತಮ್ಮ. ಏಯ್ ಮಾತಾಡ್ತಾಳು ಮಾತಾಡ್ತಾಳ.
ಏ ಸಾಕ್ ತೆಗಿ,
ಏಯ್
ಸಾಕ್ ತೆಗಿ. ಏ ಸರಿ,
ಏ ತಮ್ಮ ಡಬ್ಬಿ ತಗೊಂಬರ.
ಅಜ್ಜಿ ಬೆಲೆ ಕೊಡ್ಬೇಡ ಡಬ್ಬಿ ಹೋಗು.
ಮಂದಲಕ್ಕಿ.
ಆ ಪಪ್ಪ ಕೊಡ್ತಾರ ನೋಡಿ.
ಇಲ್ಲ.
ನಯ್ಯ ನಯ್ಯ ಅಂತೇಳು.
ವಾ, ಕೈಯಿಂದ ಸುಳ್ಳು ತೋಸಮ ಕೈಯಪ್ಪ.
ಯಾಕ ಈಗ ಬಂದಾರ?
ಇನ್ನ ರಾಶಿ ಇವಂತವ್ರು ಎಲ್ಲ ಸಿಟ್ನಿ ಸುಟ್ಟ ವರ್ಷದೆಲ್ಲ ಐತ್ರಿ. ಈಗ ಪಟ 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 ಅಂತ ಕೇರ್ಬೇಕು ನೋಡ್ರಿ ಇವು. ನೋಡ್ರಿ, ಇಷ್ಟ್ ತೆನಿ ಒಳಗ ಇಷ್ಟ್ ಕಾಳುಗಳು ಅದಾವ್ರಿ. ಇದ್ರೊಳಗ ಈಗ ಕೇರಮ್ರಿ ಇದು.
ಅಲ್ಲೇ ಕಟ್ಟಿಲ್ಲ ಸತೀಶ, ಅಲ್ಲೇ ಕಟ್ಟಿಲ್ಲ.
ಬಿಚ್ ಕಟ್ಟೆನ್. ಬರ್ರಿ ಸಮೃದ್ಧಿ, ಸೀತ್ನಿ ತಿನ್ ಬರ್ರಿ.
ಹೋಗ್ತಿಲ್ಲ.
ಒಂದೊಂದ್ ಸೀತ್ನಿ ಜೋಳ ಅಂತಂದ್ರ ಹಿಂಗ ಉಳ್ಳಾಕಂತ ಹಾಕಿರ್ತಾವ ನೋಡ್ರಿ ಜೋಳ. ಅದಕ್ಕಂತಂದ್ರ ಪೂರ್ತಿ ಗುನಿ ಉಚ್ಚ ಬಿಡ್ತಾವ್ರಿ. ಇದಕ್ಕಂತಂದ್ರ ಒಂದೇ ಒಂದ್ ಗುನಿ ಸಮೇತ ಉಚ್ಚ ನೋಡ್ರಿ. ಎಲ್ಲಾ ಕಾಳುಗಳು ತಿನ್ಲಿಕ್ ಬರ್ತಾವ್ರಿ. ಒಂದೊಂದ್ ಜೋಳ ಹೆಂಗಂತಂದ್ರ ಅರ್ಧಕ್ ಅರ್ಧ ಜೋಳ ಪೂರ ಗುನಿನೇ ಬರ್ತಾವ್ರಿ.
ಮಮ್ಮಿ ಮಾಡ್ಕೊಡ್ತ.
ಇದಕ್ಕೊಂದ್ ಸ್ವಲ್ಪ ಉಪ್ಪು ಹಾಕೊಳ್ಳೋದ್ರಿ.
ಮಮ್ಮಿ ಮಾಡ್ಕೊಡ್ತ.
ಉಪ್ಪನ್ನ ಹಾಕೊಂಡ್ ಹಾಕೊಂಡ ತಿಂದ್ಬಿಡ ನೋಡಿ. ಆ ಮೇಡಮು, ಆ ಮಾಡ ಬರೋ ಸಮು ತಿನ್ಬಾ. ಮಸ್ತ್ ಬಂದಾವ ನೋಡ್ರಿ.
ಅಜ್ಜಿಗೆ ಇಷ್ಟಪಡ್ತೀನಿ.
ಅಜ್ಜಿಗೆ ಕೊಟ್ಬಿಡ್ತೀನಿ. ಅಲ್ಲೇ ಒಯ್ಯಮ್ ನಡ್ರಿ ಮನೆಗೆ. ನೀ ತೋ ಮನೆಗೆ ಒಯ್ಯಮ್. ಹೆಂಗೆ ಒಯ್ಯೋ, ಟೇಸ್ಟ್ ಮಾಡಿ ಹೆಂಗೆ. ನೀ ಬಿಸಿಗಿಟ್ಟಿಲ್ಲತ್ತಿ ತಿನ್ನು.
ಬಾ.
ನೋಡ್ರಿ, ಮನೆ ತೊಗೊಂಡೋಗಮ್ಮ. ಈಗ ಮನೆಗೆ ಹೋಗಿ ಎಲ್ಲಾರು ತಿಂತೇವ್ರಿ. ತೊಗೊಂಡಡಿ. ಸೂಪರ್. ನಡಿ ಮನೆಗೆ ಹೋಗಮ್ಮ.
ಅಪ್ಪ.
ನೋಡ್ರಿ, ಈಗ ಸೀತ್ನಿನ ತೊಗೊಂಬಂದಿದೇವ್ರಿ.
ಬಾ.
ಈಗ ಎಲ್ಲಾರು ಮನಿಯೊಳಗೆ ಕೂತಿದ್ದೇವ್ರಿ. ನನ್ನ ಕೈ ನೋಡ್ರಿ ಎಷ್ಟು ಮಸಿ ಆಗ್ಯಾವ. ಸೀತ್ನಿ ಒರ್ಸಿ ಒರ್ಸಿ ನೋಡ್ರಿ ಹಂಗಾಗ್ಯಾವ ಕರ್ರಗ ಸುಡ್ತಾವ ಮತ್ತಾವು.
ಬಾ ಕಲ್ಮಶ.
ಈಗ ನೋಡ್ರಿ, ಎಲ್ಲಾರು ಸೀತ್ನಿ ತಿನ್ಲಕತ್ತಿದೇವ್ರಿ. ಬರ್ರಿ ಎಲ್ಲಾರು ಸೀತ್ನಿ ತಿನ್ನಮಂತ್ರಿ.
ಹಾ.
ಜೋಳದ ಸೀತ್ನಿ.
ಬನ್ನಿ.
ಇದ್ರ ಜೊತೆ ಶೇಂಗಾ ಹಿಂಡಿ ಮತ್ತು ಉಪ್ಪಿನಕಾಯಿ ಅದೆಲ್ಲ ಹಚ್ಕೊಂಡ್ ತಿಂತಾರ್ರಿ.
ಬೋಲ್.
ಮಮ್ಮಿ, ಉಪ್ಪಿನಕಾಯಿ ತಿಂತೀನಿ.
ಹ್ಞೂ ಹ್ಞೂ
ತಿಂತೀನಿ.
ಹಂಗೆ ತಿನ್ನಿ.